ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. C J Roy ಸಾವಿನ ಬಳಿಕ ಎಲ್ರಿಗೂ ಕೂಡ ಅರ್ಥ ಆಗಿರುವಂಥದ್ದು ಏಕೈಕ ಅಂತಂದರೆ ಅದು ನೆಮ್ಮದಿಯನ್ನು ಜೀವನದಲ್ಲಿ ಸಂಪಾದನೆ ಮಾಡಬೇಕು. ದುಡ್ಡನ್ನು ಎಷ್ಟು ಬೇಕಾದರೂ ಸಂಪಾದನೆ ಮಾಡ್ಬೋದು, ಆದರೆ ನೆಮ್ಮದಿ ಇಲ್ಲ ಅಂದರೆ ದುಡ್ಡು ಎಷ್ಟು ಇದ್ದರೂ ಕೂಡ ವೇಸ್ಟ್ ಅನ್ನೋದು ಸಿ ಜೆ ರಾಯ್ ಸಾವಿನಿಂದ ಎಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಲೇಬೇಕು. ಇಂದು ಸಿ ಜೆ ರಾಯ ಅಂತ್ಯ ಸಂಸ್ಕಾರ ನಡೆಯಲಿದೆ. ಸೊ ಈ ಕುರಿತಾಗಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಸಿ ಜೆ ರಾಯ್ ಬಗ್ಗೆ ಹೆಚ್ಚು ವಿವರ ಅಂಥದ್ದೇನು ಕೂಡ ಈ ಸದ್ಯಕ್ಕೆ ಬೇಡ ಅಂತ ಹೇಳ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಮತ್ತು ಮುಂಚಿತವಾಗಿ ಮಾಹಿತಿ ಗೊತ್ತಿರೋ ಹಾಗೆ ಉದ್ಯಮಿ ಸಿ ಜೆ ರಾಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೌರಿಂಗ್ನಲ್ಲಿ ಮರಣೋತ್ತರ ಪರೀಕ್ಷೆ ನಡೆಯುತ್ತೆ. ಆ ಒಂದು ಆಸ್ಪತ್ರೆಯಲ್ಲಿ ರಾಯ್ ಮೃತದೇಹ ಕೂಡ ಇರುತ್ತೆ. ಅಂದರೆ ಇವತ್ತು ಅಂತ್ಯ ಸಂಸ್ಕಾರಕ್ಕೆ ಎಲ್ಲ ನಿರ್ಧಾರವನ್ನು ಕೂಡ ಮಾಡಲಾಗಿದೆ. ವಿದೇಶದಿಂದ ಮಕ್ಕಳು ಕೂಡ ಬಂದಿದ್ದಾರೆ, ಸಂಬಂಧಪಟ್ಟ ಎಲ್ಲರೂ ಕೂಡ ಬಂದಿದ್ದಾರೆ. ಇದರ ಬೆನ್ನಲ್ಲೇ ಸೆಂಟ್ ಜೋಸೆಫ್ ಚರ್ಚ್ನಲ್ಲಿ ಅಂತಿಮ ವಿಧಿವಿಧಾನ ನಡೆಯುತ್ತೆ. ಅದಾದ ಬಳಿಕ ಬನ್ನೇರುಘಟ್ಟದ ಕ್ಯಾಸ್ಕ್ಯಾಡ್ನಲ್ಲಿ ಇವರ ಅಂತ್ಯ ಸಂಸ್ಕಾರ ನಡೆಯುತ್ತೆ. ಈಗಾಗಲೇ ಅಂತಿಮ ದರ್ಶನಕ್ಕಾಗಿ ಸಿ ಜೆ ರಾಯ ಮೃತದೇಹವೂ ಕೂಡ ಶಿಫ್ಟ್ ಆಗಿರುವಂಥದ್ದು, ಆಸ್ಪತ್ರೆಯಿಂದ ಶಿಫ್ಟ್ ಮಾಡಲಾಗಿದೆ. ಸೊ ಒಟ್ಟಾರೆಯಾಗಿ ಜೀವನದಲ್ಲಿ ಏನನ್ನಾದರೂ ಸಂಪಾದನೆ ಮಾಡಬೇಕು ಅಂತಂದರೆ ದುಡ್ಡನ್ನು ಸಂಪಾದನೆ ಮಾಡೋಕ್ಕಿಂತ ಪೂರ್ವದಲ್ಲಿ ನೆಮ್ಮದಿಯನ್ನು ಸಂಪಾದನೆ ಮಾಡಬೇಕಾಗುತ್ತೆ. ಸೊ ನೆಮ್ಮದಿಯನ್ನು ಸಂಪಾದನೆ ಮಾಡೋದಕ್ಕೆ ಹೋರಾಟ ಮಾಡುವಂಥ ಬದುಕು ಈಗೆಲ್ಲರದು ಕೂಡ ಆಗಿಬಿಡ್ತಾ ಇದೆ. ಯಾಕೆಂತಂದರೆ ಈಗಿನ ಕಾಲಕ್ಕೆ ಬಹುತೇಕ ದುಡ್ಡಿಗೆ ಅಷ್ಟೊಂದು ಸಮಸ್ಯೆ ಇಲ್ಲ ಅಂತ ಕಾಣಿಸುತ್ತೆ. ಅಥವಾ ಸಂಪಾದನೆ ಮಾಡಬೇಕು ಅಂದಾಗ ಅಥವಾ ಸಂಪಾದನೆ ಮಾಡಬೇಕು ಅಂತ ಹೊರಟಾಗ ನಿಷ್ಠೆಯಿಂದ ಕೆಲಸವನ್ನು ಮಾಡೋದಾಗಲಿ ಅಥವಾ ಆ ಕೆಲಸದ ಮೇಲೆ ಪ್ರೀತಿಯಿಂದ ಕೆಲಸವನ್ನು ಮಾಡಿದಾಗ ನಾವು ಎಷ್ಟು ದುಡ್ಡನ್ನು ಬೇಕಾದರೂ ಸಂಪಾದನೆ ಮಾಡಬಹುದು. ಆದರೆ ದುಡ್ಡು ಸಂಪಾದನೆ ಮಾಡ್ತಾ ಮಾಡ್ತಾ ಏನಾಗ್ಬಿಡ್ತಾ ಇದೆ ಅಂದರೆ ನೆಮ್ಮದಿಯನ್ನು ಕಳೆದುಕೊಳ್ತಾ ಇದ್ದೀವಿ. ಇದು ನಿಜಕ್ಕೂ ಒಂದು ನೋವಿನ ಸಂಗತಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಬಹುತೇಕ ಸಿ ಜೆ ರಾಯ್ ಕೂಡ ಮಾಡಿಕೊಂಡಿದ್ದು ಅದೇ ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಒಟ್ಟಾರೆಯಾಗಿ ಒಂದು ದೊಡ್ಡ ಉದ್ಯಮಿ, ಸಾಕಷ್ಟು ದುಡ್ಡಿರುವಂತಹ ವ್ಯಕ್ತಿ, ಐಷಾರಾಮಿ ಜೀವನವನ್ನು ಮಾಡ್ತಾ ಇರುವಂತಹ ವ್ಯಕ್ತಿ ಇವತ್ತು ಸೂಸೈಡ್ ಮಾಡಿಕೊಂಡಿದ್ದಾರೆ ಅಂದರೆ ನಿಜಕ್ಕೂ ಇದನ್ನು ಹೇಗೆ ಅರಗಿಸ್ಕೊಳ್ಬೇಕು, ಇದಕ್ಕೆ ಹೇಗೆ ಊಹಾಪೋಹಗಳನ್ನು ಮಾಡ್ಕೋಬೇಕು, ಏನು ಕಾರಣ ಇರಬಹುದು ಎಂಬುದು ಕೂಡ ಯಾರಿಗೂ ಕೂಡ ತಿಳಿಯದಂತಾಗ್ಬಿಟ್ಟದೆ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.